ಫ್ರೆಂಡ್ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂದರೆ ಅವರನ್ನ ಅವತ್ತು ದಿನವೇ ಹಾಳು ಮಾಡಿಬಿಡ್ತಾರೆ. ಅವತ್ತಿನ ದಿನ ಅಲ್ಲ, Frendship ಹೆಂಗಿರುತ್ತೆ ಅಂದರೆ ಒಬ್ಬರ ಮೈಂಡ್ಸೆಟ್ನೇ ಚೇಂಜ್ ಮಾಡುವಷ್ಟು ಪವರ್ ಇರುತ್ತೆ ಫ್ರೆಂಡ್ಶಿಪ್ಪಲ್ಲಿ. ಅದು ಅವರ ಎಷ್ಟು ಅವ್ರ ಖುಷಿನೂ ಕಿತ್ಕೋಬೋದು, ಅವ್ರಿಗೆ ಖುಷಿ ಇಲ್ಲದವರ ಮನಸ್ಸಲ್ಲಿ ಅವ್ರಿಗೆ ಖುಷಿನೂ ಕೊಡ್ಬೋದು. ಆ ರೀತಿ Frendship ಅಂದರೆ ನಮ್ಮ. Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ Frendship ಬಗ್ಗೆ ಮಾತಾಡ್ತೀನಿ. ಯಾರಿಗಾದ್ರೂ ಬೋರ್ ಅನಿಸಿದ್ರೆ, ನಿಮಗೆ ನೋಡೋಕ್ಕಾಗಲ್ಲ ಅಂದರೆ ಪ್ಲೀಸ್ ಸ್ಕಿಪ್ ಮಾಡಿಬಿಟ್ಟು ಮುಂದಿನ ವಿಡಿಯೋಗೆ ಹೋಗ್ಬೋದು. ಅದು ಇದು ಕಮೆಂಟ್ ಹಾಕಬೇಡಿ. ಏನೋ ಒಂದು ಮನಸ್ಸಿಗೆ ಅನಿಸಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಜ Frendship ಹಾಗೆ ಸುಳ್ಳು Frendship ಯಾವ ರೀತಿ ಇರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ನಿಮಗೆ ವಿಡಿಯೋ ನೋಡೋಕ್ಕಾಗ್ತಿಲ್ಲ, ಬೋರಿಂಗ್ ಅನಿಸಿದ್ರೆ ಪ್ಲೀಸ್ ನೆಕ್ಸ್ಟ್ ವೀಡಿಯೋಗೆ ನೀವು ನೋಡ್ಬೋದು. ನೆಕ್ಸ್ಟ್ ವೀಡಿಯೋ ಯಾರ್ದಾದ್ರೂ ಹೋಗಿ ನೋಡ್ಬೋದು. ಬ್ಯಾಡ್ ಕಮೆಂಟ್ ಮಾಡೋರಿದ್ದರೆ ಪ್ಲೀಸ್ ದೂರ ಹೋಗ್ಬಿಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Hi friends, welcome back to my channel. ಯಾರೋ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದರು, ನಿಮ್ಮ ಮಾತೇ ಕೇಳಿಸಲ್ಲ, ನಮ್ಮ ಕಡೆ ಜಾಸ್ತಿ ಮಳೆ, ಜೋರಾಗಿ ಮಾತಾಡಿ ಅಂತ. ಅದಕ್ಕೋಸ್ಕರ ಮೈಕ್ನ ಕೈಯಲ್ಲೇ ಹಿಡ್ಕೊಂಡ್ಬಿಟ್ಟಿದ್ದೀನಿ ಇವತ್ತು. ಸ್ಟ್ಯಾಂಡಿಗೆ ಹಾಕಿದ್ರೆ ಏನೋ ಕೇಳಿಸಲ್ಲ, ನಿನ್ನೆ ವಾಯ್ಸ್ ಅಷ್ಟು ಕೇಳಿಸಿಲ್ಲ ಅನಿಸುತ್ತೆ. ಬಟ್ ನನ್ನ ಮೊಬೈಲ್ ನನಗೆ ನೋಡಿದಾಗ ಕರೆಕ್ಟಾಗೇ ಇದೆ, ಸೌಂಡು ಜೋರಾಗೇ ಇದೆ. ಓಕೆ, ಇವತ್ತು ತಮ್ನೈಲಲ್ಲಿ ನೋಡಿರ್ತೀರ, ಸ್ನೇಹ. ಸೊ ನಿಜವಾದ Frendship ಅಂದರೆ ಏನು ಅಂತ ನನಗೆ ಅನಿಸಿದ್ದನ್ನು ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ಎಷ್ಟೋ ಜನ ನಿಜವಾದ ಫ್ರೆಂಡ್ಗಳು ಅಂದ್ಕೊಂಡು ನಮಗೆ ಕೆಟ್ಟದನ್ನು ಬಯಸ್ತಾ ಇರ್ತಾರೆ. ಹಾಗೆ ನಿಜ Frendship ಅಂದರೆ ಏನು ನನ್ನ ಪ್ರಕಾರ, ಹಾಗೆ ನಿಮ್ಮಲ್ಲಿ ಎಷ್ಟು ಜನ ನಿಮಗೆ ನಿಜ ಫ್ರೆಂಡ್ಸ್ಗಳಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಡಿಸ್ಕಸ್ ಮಾಡೋಣ. ಯಾಕೆ ಸಡನ್ನಾಗಿ ಈ ಟಾಪಿಕ್ಕು ಅಂತ ಕೇಳಬೇಡಿ, ಯಾಕೋ ಒಂಥರ ಮನಸ್ಸಿಗೆ ಬೇಜಾರು ಅನ್ನಿಸ್ತು, ಇದರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತು. ಎಷ್ಟೋ ಜನ ನಿಜ ಫ್ರೆಂಡ್ಸ್ಗಳು ಅಂದ್ಕೊಂಡು ಮುಖವಾಡ ಹಾಕ್ಕೊಂಡಿರ್ತಾರೆ, ಕೇಡು ಬಯಸ್ತಾ ಇರ್ತಾರೆ ಅಂಥವರಿಗೆ. ಹಾಗೆ ನಿಮಗೂ ಕೂಡ ಅಂಥ ಕೆಟ್ಟ Frendship ಫ್ರೆಂಡ್ಸ್ಗಳಿದ್ದರೆ ಸುಮ್ಮನೆ ಫ್ರೆಂಡ್ಶಿಪ್ನ ಬಿಟ್ಟುಬಿಡಿ. ಏನು ಜಗಳ ಮಾಡ್ಕೊಂಡು Frendship ಬಿಡಬೇಕಂತಿಲ್ಲ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಮ್ಯೂಟ್ ಆಗಿಬಿಡಬೇಕು. ಆವಾಗ ಅವ್ರಿಗೂ ಯಾಕೆ ಇವ್ರು ಮಾತಾಡ್ತಾ ಇಲ್ಲ ಏನು ಅಂತ ಅನಿಸ್ಬಿಟ್ಟು ಅವರು ಕೂಡ ದೂರ ಆಗಿಬಿಡ್ತಾರೆ. ಅಂಥವ್ರ ಜೊತೆ ಯಾಕೆ ಸುಮ್ಮನೆ Frendship ಮಾಡಬೇಕು ಅಲ್ವಾ? Frendship ಅಂದರೆ ಏನು ಅಂದರೆ ಎರಡು ಮನಸ್ಸುಗಳ ಮಧ್ಯೆ ಇರೋವಂಥದ್ದು, ಅದು ಒಂದು ನಂಬಿಕೆ, ಒಳ್ಳೆ ಬಾಂಡಿಂಗ್ ಅಂತಲೇ ಹೇಳ್ಬೋದು. Frendship ಹೆಂಗಿರುತ್ತೆ ಅಂದರೆ ಆಸ್ತಿ ಪಾಸ್ತಿ ಶ್ರೀಮಂತಿಕೆ ಇಲ್ಲ ಅಂದರೆ ಜಸ್ಟ್ ಅದೊಂದು ಮನಸ್ಸಿನ ಭಾವನೆಯಿಂದ ಹುಟ್ಟೋವಂಥದ್ದು. ಎಷ್ಟೋ ವಿಷಯಗಳು ಮನೇಲಿ ನಾವು ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಸಂಬಂಧಿಕರ ಹತ್ರ ಹೇಳ್ಕೊಂಡ್ರೆ ಏನೋ ನಮ್ಮನ್ನು ಚೀಪಾಗಿ ನೋಡ್ತಾರೆ, ಓ ಇವ್ರು ಹಿಂಗೆ ಅಂತ ನೋಡ್ತಾರೆ ಅಂದ್ಕೊಳ್ಳೋ ಟೈಮಲ್ಲಿ ನಾವು ಒಬ್ರ ಹತ್ರ ಮಾತ್ರ ಹೇಳ್ಕೊಳ್ಳೋಕ್ಕಾಗೋವಂಥದ್ದು ಅದು ಫ್ರೆಂಡ್ಶಿಪ್ಪು. ಫ್ರೆಂಡ್ ಅಂತ ಅಂದರೆ ಅದೊಂಥರ ಭಾವನೆನೇ ಚೆಂದ. ನನಗೂ ಒಬ್ಬಳು ಬೆಸ್ಟ್ ಫ್ರೆಂಡ್ ಇದ್ದಾಳೆ, ಅವಳು ಶಿಲ್ಪಾ ಅಂತ. ಅವಳನ್ನ ಬಿಟ್ಟು ಇನ್ನೊಬ್ಬರು ನಾನು ಜಾಸ್ತಿ ಯಾರನ್ನೂ ಫ್ರೆಂಡ್ಶಿಪ್ ಮಾಡಲ್ಲ. ಒಬ್ರನ್ನ ನಂಬಿದ್ರೆ ನಾನು ತುಂಬ ನಂಬಿಡ್ತೀನಿ. ಹಾಗೇ ಇನ್ನೊಬ್ರನ್ನೂ ಕೂಡ ನಾನು ನಂಬಿದ್ದೆ. ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಅರ್ಥ ಮಾಡ್ಕೊಳ್ಳಿ ಸಾಕು. ನನ್ನ ಬೆಸ್ಟ್ ಫ್ರೆಂಡ್ ಶಿಲ್ಪಾ, ಅವಳೊಬ್ಬಳೇ ಕೊನೆ ತನಕ ಇರೋದು ಅಂದ್ಕೋತೀನಿ. ಮುಂದೆ ಒಂದು ಹಿಂದೆ ಒಂದು ಇದ್ದರೆ ಅದು ಫ್ರೆಂಡ್ಶಿಪ್ ಅಲ್ಲ. ಹಾಗೆ ಸುಖಕ್ಕೆ ಮಾತ್ರ, ನಾವು ಖುಷೀಲಿದ್ದಾಗ ಮಾತ್ರ ಕೆಲವೊಂದು ವಿಷಯನ ಶೇರ್ ಮಾಡ್ಕೊಳ್ಳೋದು, ಅದು ಫ್ರೆಂಡ್ಶಿಪ್ ಅಲ್ಲ. ಕಷ್ಟ ಸುಖ ಎಲ್ಲ ಟೈಮಲ್ಲೂ ನಾವು ಜೊತೆಯಾಗಿರೋದೇ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಹಾಗೆ ಸುಳ್ಳು ಫ್ರೆಂಡ್ಶಿಪ್ ಹೆಂಗಿರುತ್ತೆ ಅಂದರೆ, ಏನು ಇದರಲ್ಲಿ ನೀವು ಪಿ ಎಚ್ ಡಿ ಮಾಡಿದೀಯಾ ಅಂತ ಕೇಳಿಬಿಡ್ಬೋದು ಕೆಲವೊಬ್ಬರು. ಇಲ್ಲ, ಎಷ್ಟೋ ಜನ ಮುಖವಾಡ ಹಾಕ್ಕೊಂಡಿರ್ತಾರೆ. ಆವಾಗ ಆ ನಂಬಿಕೆಗೆ ಬೇಜಾರಾದಾಗ ಈ ಥರ ಮೇಧಾವಿ ಆಗಿಬಿಡ್ತೀವಿ, ಸಾವಿರ ಥರ ಥಿಂಕ್ ಮಾಡ್ತೀವಿ ನಾವು. ನಿನ್ನೆ ನಾನು ಒಂದು ವೀಡಿಯೋ ಮಾಡಾಕಿದ್ದೆ, ಅದಕ್ಕೆ ತುಂಬ ಜನ ಮೆಸೇಜ್ ಮಾಡ್ತಿದ್ದೀರಾ, thank you so much. ಹಾಗೆಯೇ ಅದರ ಬಗ್ಗೆ ಹೇಳಬೇಕು ಅಂದರೆ, ಇವತ್ತು ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಅದು ನೋಸು ಅಂತ ಸ್ಪೆಷಲಿಸ್ಟೇ ಕಡೆಯೇ ಹೋಗಬೇಕು ಅಂದ್ಕೊಂಡು ನಾನು ಸ್ವಲ್ಪ ಡಿಲೇ ಮಾಡಿದ್ದು. ಇವತ್ತು ಅಪಾಯಿಂಟ್ ಇದೆ, ನಾಲ್ಕು ಗಂಟೆಗೆ ಹೋಗಬೇಕು. ಇದರ ಬಗ್ಗೆ ಎಷ್ಟೋ ಜನಕ್ಕೆ ಈ ರೀತಿ ಆಗಿದೆ. ನನ್ನ ಒಬ್ಬರು ಮೆಸೇಜ್ ಹಾಕಿದ್ದೀರ, ನನ್ನ ಮಗ ಹನ್ನೆರಡು ವರ್ಷ, ಅವನಿಗೂ ಇದೇ ಥರ ಆಗಿದೆ, ನೆಕ್ಸ್ಟ್ ನೀವು ಯಾವ ರೀತಿ ಟ್ರೀಟ್ಮೆಂಟ್ ಎಲ್ಲಿ ತೊಗೋತೀರಾ ಹೇಳಿ, ನಾನು ತೋರಿಸ್ಬೇಕು ಅಂತಿದ್ದೀರ. ಅವ್ರಿಗೂ ಕೂಡ ನಾನು ಹೇಳ್ತೀನಿ. ತುಂಬ ಅದು ದುರ್ಮಾಂಸ ಬೆಳೆದಿರೋದು ಅಂತ ಹೇಳ್ತಾ ಇದ್ದಾರೆ, ಅದನ್ನು ಕಟ್ ಮಾಡಿ ತೆಗಿತಾರೆ ಅಂತೆ. ಅದೆಲ್ಲ ಓಕೆ, ಏನಾದರೂ ಒಂದು ಮಾಡಿ ಎಲ್ಲದಕ್ಕೂ ಸೊಲ್ಯೂಷನ್ ಇರುತ್ತೆ. ಭಯ ನೋಡೋಣ ಅದು ಹೆಂಗಾಗುತ್ತೋ ಹಂಗಾಗಲಿ. ಫ್ರೆಂಡ್ಶಿಪ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಲ್ಲ, ಫ್ರೆಂಡ್ಶಿಪ್ ಅಂದರೆ, ನಿಜವಾದ ಫ್ರೆಂಡ್ಶಿಪ್ ಅಂದರೆ ಒಂದು ನಂಬಿಕೆ, ಅದು ಮನಸ್ಸಿನಿಂದ ಹುಟ್ಟುವಂಥ ಭಾವನೆ. ಅದು ಯಾರ ಹತ್ರನೂ ವಿಷಯಗಳು ಶೇರ್ ಮಾಡೋಕ್ಕಾಗದಿದ್ದಾಗ ನಮ್ಮ ಸಂಬಂಧಿಕರು ಎಲ್ಲಿ ನಾವು ಈ ರೀತಿ ಅಂತ ನಮ್ಮ ಸಂಸಾರ ಜಾಸ್ತಿ ಅಂದರೆ ಹೆಣ್ಮಕ್ಳಿಗೆ ಸಂಸಾರ, ಸಂಸಾರದಲ್ಲೇ ತುಂಬ ಕಿರಿಕಿರಿ ಅದು ಇದು ಬರುತ್ತೆ. ಕೆಲವೊಬ್ಬರು ಸುಖವಾಗಿದ್ದೀರ, ಅವರು ಅವ್ರ ಬಗ್ಗೆ ಹೇಳ್ತಾ ಇಲ್ಲ. ಸ್ವಲ್ಪ ಜನಕ್ಕೆ ಎಲ್ಲ ರೀತಿಲೂ, ಕೆಲವೊಬ್ಬರು ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಎಲ್ಲದರಲ್ಲೂ ಕಿರಿಕಿರಿ ಇದ್ದೇ ಇರುತ್ತೆ. ಅಂಥ ಟೈಮಲ್ಲಿ ನಾವು ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಮನೇಲಿ ಹೇಳಿದ್ರೆ ಅಮ್ಮಂಗೆ ಬೇಜಾರು, ಅಪ್ಪಂಗೆ ಬೇಜಾರು, ಸಂಬಂಧಿಕ್ರಿಗೆ ಹೇಳಿದ್ರೆ ಓ ನೀವು ಹಿಂಗಾ ಅಂತ ಆಡ್ಕೋತಾರೆ. ಅಂಥ ಟೈಮಲ್ಲಿ ನೆನಪಾಗೋದೇ ಫ್ರೆಂಡ್ಸ್ಗಳು. ಕಷ್ಟ ಸುಖ ಎಲ್ಲ ಟೈಮಲ್ಲೂ ನಾವು ಫಸ್ಟ್ ಚಾಯ್ಸ್ ಮಾಡೋದೇ ಫ್ರೆಂಡ್ಸ್ಗಳು. ಕೆಲವೊಬ್ಬರು ಫ್ರೆಂಡ್ಶಿಪ್ಪಲ್ಲಿ ನಾವು ಏನೇ ಒಂದು ಶೇರ್ ಮಾಡ್ಕೊಂಡಿರ್ತೀವಿ ಅಂದರೆ, ಇದು ನಿಜವಾದ Frendship ಬಗ್ಗೆ ಹೇಳ್ತಾ ಇರೋದು. ರಿಯಲ್ Frendship ಹೆಂಗಿರುತ್ತೆ ಅಂದರೆ, ನಾವು ಏನೋ ಒಂದು ವಿಷಯ ಶೇರ್ ಮಾಡ್ಕೊಂಡಿರ್ತೀವಿ ತುಂಬ ಬೇಜಾರಾದಾಗ, ಆವಾಗ ಅದಕ್ಕೆ ಯಾವ ರೀತಿ ಸ್ಪಂದಿಸ್ತಾರೆ, ಆವಾಗ ಅವರ ಮನಸ್ಸಲ್ಲೂ ಅವರು ನಮ್ಮಷ್ಟೇ ಆಳಕ್ಕೆ ಇಳಿದು ಯೋಚನೆ ಮಾಡ್ತಾರಲ್ಲ, ಆವಾಗ ಅದು ನಿಜ ಫ್ರೆಂಡ್ಶಿಪ್ಪಲ್ಲಿ ಫ್ರೆಂಡ್ಶಿಪ್ಪಲ್ಲಿ ಮಾತ್ರ ಸಾಧ್ಯ. ಅಯ್ಯೋ ಇವರೊಬ್ಬರು ಕೊರಿತಾ ಕೂತ್ಕೋತಾರೆ, ಇವಳಿಗೆ ಕಷ್ಟ ಅದನ್ನ ನಾನು ಯಾಕೆ ಕೇಳಬೇಕು ಅನ್ನೋದು ಅದೇ ಫೇಕ್ ಅದು. ನಿಜ Frendship ಇದ್ದರೆ ಕೈ ನೋವು ಬಂತು. ಸ್ಟ್ಯಾಂಡಿಗೆ ಇಟ್ಕೊಂಡು ಮಾತಾಡಿದ್ರೆ ಕೆಲವೊಬ್ಬರಿಗೆ ಕೇಳಿಸಲ್ಲ ಅಂತೀರ, ಅದಕ್ಕೆ ನಾನು ಕೈಯಲ್ಲಿ ಹಿಡ್ದೆ ಮಾತಾಡ್ತಿದ್ದೀನಿ. ನಿಜವಾದ Frendship ಅಂದರೆ ನೀವು ಕಷ್ಟದಲ್ಲಿನೂ ಭಾಗಿಯಾಗ್ತಾರೆ, ಸುಖದಲ್ಲಿ ಭಾಗಿಯಾಗ್ತಾರೆ. ನಿಮ್ಮ ಮುಂದೆ ಯಾವ ರೀತಿ ಮಾತಾಡ್ತಾರೋ ಹಿಂದೆನೂ ಅದೇ ಮಾತಾಡ್ತಾರೆ. ಹಾಗೆ ಅವರು ಎಕ್ಸಾಂಪಲ್ ಕೊಡ್ತೀನಿ ಸುಳ್ಳು Frendship ಬಗ್ಗೆ ಏನಂದರೆ, ನಿಮ್ಮ ಮುಂದೆ ಒಂದು ಮಾತಾಡ್ತಾರೆ, ಹಿಂದೆ ಹೋಗ್ಬಿಟ್ಟು ಇನ್ನೊಂದು ಮಾತಾಡ್ತಾರೆ. ಹಾಗೆ ನಿಮ್ಮ ಮಾತುಗಳು ಒಬ್ಬರ ಬಗ್ಗೆ ಮಾತಾಡಿರ್ತೀರ, ಅದರಲ್ಲಿ ಕಟ್ ಕಟ್ ಮಾಡಿಕೊಂಡು ಅವರಿಗೆ ಬೇಕಾದಂಗೆ ಹೋಗಿ ಹೇಳೋದು, ಸುಳ್ಳು Frendship ಹಾಳು ಮಾಡೋದು, ಒಬ್ರನ್ನ ಕೆಡಿಸೋದು. ಯಾವ ರೀತಿ ಇವಾಗ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನೀವು ಒಬ್ಬರ ಬಗ್ಗೆ ಏನೋ ಮಾತಾಡಿರ್ತೀರ, ಆವಾಗ ನಿಮ್ಮ ಬೆಸ್ಟ್ ಫ್ರೆಂಡ್ ಜೊತೆ ಏನೋ ಮಾತಾಡಿರ್ತೀರ, ಆವಾಗ ಬೆಸ್ಟ್ ಮೇನಾಗಿ ಫ್ರೆಂಡ್ ಅಂದರೆ ಜೀವಕ್ಕೆ ಜೀವ ಅಂದರೆ ಒಬ್ಬರನ್ನೇ Frendship ಮಾಡಿ. ನೀವು ಎರಡು ಮೂರು ಎಲ್ಲರ ಜೊತೆಯೂ ಚೆನ್ನಾಗಿರಬೇಕು, Frendship ಕ್ಲೋಸ್ ಇರಬೇಕು ಅಂದರೆ ಕಷ್ಟ. ಒಬ್ಬರು ನಿಮಗೆ ಜೀವದ ಗೆಳತಿ ಅಂತ ಇರ್ತಾರಲ್ಲ, ಅವ್ರ ಜೊತೆ ಮಾತ್ರ ಬಾಂಡಿಂಗ್ ಚೆನ್ನಾಗಿರಲಿ. ಎಲ್ಲರ ಹತ್ರನೂ ಕಷ್ಟ ಹೇಳ್ಕೊಂಡು ಎಲ್ಲರ ಹತ್ರನೂ ಇದು ಮಾಡ್ತಾ ಹೋದರೆ ಮಿಸ್ಯೂಸ್ ಮಾಡ್ಕೋತಾರೆ. ಇವಾಗಿನ ಕಾಲದಲ್ಲಿ ತುಂಬ ಮಿಸ್ಯೂಸ್ ಮಾಡ್ಕೋತಾರೆ. Frendship Frendship ಅಂದ್ಕೊಂಡು ಎಲ್ಲ ವಿಷಯಗಳು ತಿಳ್ಕೊಳ್ಳೋದು, ಏ ಅವ್ರು ಹಂಗಂತೆ ಅಂತ ಹಿಂದೆ ಹೋಗಿ ಹೇಳೋದು, ಇದೇ ಆಗಿಬಿಟ್ಟಿದೆ. ಹಾಗೆ ನಿಮ್ಮ ಫ್ಯಾಮಿಲಿ ಯಾವುದೇ ಒಂದು ಸಂಸಾರದ ಗುಟ್ಟಾಗಲಿ, ನಿಮ್ಮ ಏಳಿಗೆ, ನೀವೇ ಏನೋ ಒಂದು ನೆಕ್ಸ್ಟ್ ಸ್ಟೆಪ್ ಮಾಡ್ತಾಯಿದ್ದೀವಿ ಅಂದರೆ ಎಲ್ಲನೂ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಕ್ಲೋಸ್ ಫ್ರೆಂಡ್ ಹತ್ರ, ನಿಮ್ಮ ಬೆಸ್ಟ್ ಫ್ರೆಂಡ್ ಅಂತ ಇರ್ತಾರಲ್ಲ, ತುಂಬ ನಂಬಿಕೆ ಇರೋರ ಹತ್ರ ಮಾತ್ರ ಹೇಳ್ಕೊಳ್ಳಿ. ಹಾಗೆ ಕಷ್ಟ ಅಂತ ಬಂದಾಗ ಯಾರಾದರೂ ಸಿಕ್ಕಿದ್ರೆ ಸಾಕು ಶೇರ್ ಮಾಡ್ಕೋಬೇಕು, ನಾವು ಆ ನೋವನ್ನ ಇದು ಮಾಡ್ಕೋಬೇಕು ಅಂತ ಎಲ್ಲರ ಜೊತೆ ಕ್ಲೋಸ್ ಆಗಕ್ಕೆ ಹೋದರೆ ತುಂಬ ಮಿಸ್ಯೂಸ್ ಮಾಡ್ಕೋತಾರೆ. ಹಾಗೆ ಈ ಕೆಟ್ಟ ಮೋಸಗಾರರು ಇರ್ತಾರಲ್ಲ ಫ್ರೆಂಡ್ಶಿಪ್ಪು, ನೀವು ನಿಮ್ಮ ನೀವು ಎಡವೋದನ್ನೇ ಕಾಯ್ತಾ ಇರ್ತಾರೆ. ಹಾಗೆ ನೀವು ತಪ್ಪು ಮಾಡ್ತಾಯಿದ್ರು ಹೇಳಲ್ಲ ಡೈರೆಕ್ಟಾಗಿ, ಇನ್ನೂ ತಪ್ಪು ಮಾಡಲಿ ಅಂತ ಬಯಸ್ತಾರೆ. ಮತ್ತು.
ನಿಮ್ಮ ಅವರೇನಾದರೂ ಒಂದು ಪರ್ಚೇಸ್ ಮಾಡಿರ್ತಾರೆ. ನನಗೆ ಇದು ಜೀವನದಲ್ಲಿ, ನಿಜ ಜೀವನದಲ್ಲಿ ನಾನು ನೋಡಿದ್ದೇನೆಂದರೆ, ಏನೋ ಒಂದು ಮನೇಲಿ ಐಟಮ್ಸು, ಚಿನ್ನ ಬೆಳ್ಳಿ ಏನೋ ಒಂದು ತೊಗೊಂಡಿರ್ತಾರೆ. ಅವಾಗ ಹೇಳ್ಕೊಳ್ಳೋದು, ನಾನು ಅದನ್ನು ತೊಗೊಂಡೆ, ಇದನ್ನು ತೊಗೊಂಡೆ. ನಮ್ಮ ಮನಸ್ಸಿನ ಭಾವನೆಯೇ ಒಂದಾಗಿರುತ್ತೆ. ಏನೋ ಕಷ್ಟ ಹೇಳ್ಕೊಳಕ್ಕೆ ಮಾಡಿದ್ರೆ, ನಾನು ಅದನ್ನು ತೊಗೊಂಡೆ, ಇದನ್ನು ತೊಗೊಂಡೆ, ನಾನು ಹಂಗೆ ಹೀಗೆ ಅಷ್ಟಿದೆ ನನ್ನ ಹತ್ರ ದುಡ್ಡು, ಅವೆಲ್ಲ ಡಾಂಬಿಕ. ನಿಜ Frendship ಅಲ್ಲ. ನನ್ನ ಬಗ್ಗೆ ನಾನು ಹೊಗಳ್ಕೋಬೇಕು, ನಾನು ಹಂಗಿದ್ದೀನಿ ಹಿಂಗಿದ್ದೀನಿ ಅನ್ನೋದು Frendship ಅಲ್ಲ. ನೀನು ಕಾಲ್ ಮಾಡಿದಾಗ ನೀನು ಯಾಕೆ ಮಾಡಿದೆ, ಏನು ಮಾಡಿದೆ, ಏ ಫಸ್ಟ್ ಪ್ರಿಫರೆನ್ಸು ನಿಮಗಾಗಿರಬೇಕು ಅಲ್ವಾ? ನೀನು ಕಾಲ್ ಮಾಡಿದ ತಕ್ಷಣ, ಓ ನಾನು ಕಾಲ್ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕೆ ಟೈಮ್ ಇರಲಿಲ್ಲ, ಇದೆಲ್ಲ ಸುಳ್ಳು. ಅದು ಫ್ರೆಂಡ್ಶಿಪ್ಪೇ ಅಲ್ಲ ಅದು. ಆಯಿತು, ಕಾಲ್ ಮಾಡೋಕ್ಕಾಗಲಿಲ್ಲ, ಮಾಡಿಲ್ಲ, ಟೈಮ್ ಇರಲಿಲ್ಲ, ಓಕೆ. ಹಾಗಂತ ನೀನು ಯಾಕೆ ಮಾಡಿದೆ, ಏನು ಮಾಡಿದೆ ಅಂದೇನೆ ನಾನು ಹಂಗಿದ್ದೀನಿ, ನಾನು ಹಿಂಗಿದ್ದೀನಿ, ಅಷ್ಟು ಇಷ್ಟು, ಅಷ್ಟಕ್ಕೆ ಬಾಳ್ತೀನಿ, ಇಷ್ಟಕ್ಕೆ ಬಾಳ್ತೀನಿ, ಅವೆಲ್ಲ ಕೊಚ್ಕೊಳ್ಳೋದು Frendship ಅಲ್ಲ. ಹಾಗೆ ನೀವು ಒಬ್ರ ಜೊತೆ ಮಾತಾಡ್ತಿದ್ದೀರ ಅಂದರೆ ನಿಮಗೆ ಕಂಫರ್ಟ್ ಅನಿಸ್ಬೇಕು. ಹೌದು, ಇವರು ನಂಬಿಕಸ್ತರು, ಇವ್ರ ಹತ್ರ ಏನಾದರೂ ಶೇರ್ ಮಾಡ್ಕೋಬೋದು, ಮಾತಾಡ್ಬೋದು, ಈ ರೀತಿ ಇದ್ದರೆ ಅದು ಮನಸ್ಸಿಂದ ಅನಿಸುತ್ತಲ್ಲ, ಆವಾಗ ಅದು ನಿಜವಾದ ಫ್ರೆಂಡ್ಶಿಪ್ಪು. ನಾವು ಯಾರನ್ನೋ ಫ್ರೆಂಡ್ ಮಾಡಿಕೊಂಡು ಅವ್ರ ಹತ್ರ ಕಂಫರ್ಟ್ ಝೋನು ಬಯಸೋದು ತಪ್ಪು. ಅದು ಅವರಿಗೆ ಅದಿರಲ್ಲ. ಏನೋ ಮಾತಾಡಬೇಕು, ಫೋನ್ ಮಾಡಿದ್ದಾಳೆ ಅಷ್ಟೇ ಅವರಿಗೆ ಇರುತ್ತೆ. ಬಟ್ ಅವರ ಭಾವನೆ ನಮ್ಮ ಭಾವನೆಗೆ ಸ್ಪಂದಿಸಿಲ್ಲ ಅಂದರೆ ಸುಮ್ಮನೆ ಅವ್ರ ಜೊತೆ Frendship ಮಾಡೋಕ್ಕೆ ಹೋಗಬೇಡಿ. ತುಂಬ ಫ್ರೆಂಡ್ಸ್ ಮಾಡಿಕೊಂಡು ಅವ್ರಿವ್ರ ಜೊತೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋ ಬದಲು ಒಂದು ಬೆಸ್ಟ್ ಫ್ರೆಂಡ್ ಅಂತ ನೋಡ್ಕೊಂಬಿಡಿ. ಅದು ಹುಡುಗಿಗೆ ಹುಡುಗಿ ಫ್ರೆಂಡ್ ಆದ್ರೇ ತುಂಬ ಒಳ್ಳೆಯದು. ಹುಡುಗಿಗೆ ಹುಡುಗ ಫ್ರೆಂಡ್ ಆದರೆ ಅದರಲ್ಲೂ ಕಲ್ಮಶ ಇರುತ್ತೆ. ಯಾರು ಯಾವ ಭಾವನೇಲಿ ಇರ್ತಾರೋ, ಇರ್ತಾರೆ ನಿಜವಾಗ್ಲೂ ಜೆನ್ಯೂನಾಗಿ ಕೆಲವೊಬ್ಬರು ಇರ್ತಾರೆ. ಬಟ್ ಅದ್ರ ಬಗ್ಗೆ ನನಗಷ್ಟು ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಸಂಸಾರ ಅಂತ ಆದಮೇಲೆ ನೀವು ಲೇಡೀಸ್ ಲೇಡೀಸ್ ಜೊತೆ Frendship ಮಾಡಿದ್ರೆ ಒಳ್ಳೆಯದು. ಹುಡುಗಿ ಹುಡುಗನ ಜೊತೆ ಸಂಸಾರ ಅಂತ ಆದಮೇಲೆ Frendship ಮಾಡಿದ್ರೆ ನಿಮ್ಮ ಸಂಸಾರ ಜೀವನಕ್ಕೂ ತೊಂದರೆ ಆಗ್ಬೋದು. ಇವತ್ತಿನ ವಿಡಿಯೋ ಇದು ಯಾಕೆ ಹಿಂಗೆ ಕೊರಿತಿದ್ದಾಳೆ ಅಂತ ಅಂದ್ಕೋಬೇಡಿ. ಯಾಕೋ Frendship ಬಗ್ಗೆ ಹೇಳಬೇಕು ಅನ್ನಿಸ್ತು, ಹೇಳ್ಕೊಂಡೆ ಅಷ್ಟೆ. ನಿಮ್ಮ ಜೀವನದಲ್ಲಿ ನಿಜವಾದ ಫ್ರೆಂಡ್ಸ್ ಇದ್ದರೆ ಮಾತ್ರ ಅವರ ಜೊತೆ ನೀವು ಬಾಂಡಿಂಗಲ್ಲಿ ಚೆನ್ನಾಗಿರ್ಬೋದು. ಈ ಡಬಲ್ ಗೇಮ್ ಆಡೋ ಫ್ರೆಂಡ್ಗಳ ಜೊತೆ ಫ್ರೆಂಡ್ಸ್ ಇದ್ದರೆ ನಿಮಗೆ ಡೌಟ್ ಬಂದುಬಿಟ್ರೆ ನಿಮ್ಮಷ್ಟಕ್ಕೆ ನೀವು ಮ್ಯೂಟ್ ಆಗಿಬಿಡಿ, Frendship ಬಿಟ್ಬಿಡಿ. ಯಾ ಕೆಲವೊಬ್ಬರು ಏನಾದರೂ ಜೀವನದಲ್ಲಿ ಮೋಸ ಹೋದಾಗ, ಅನುಭವಿಸ್ದಾಗ ಆವಾಗ ಮಾತ್ರ ಇಂಥ ಮಾತು ಬರುತ್ತೆ. ಯಾಕೋ ನನಗೆ ಇವತ್ತು ಈ ವಿಡಿಯೋ ಮಾಡಬೇಕು ಅನ್ನಿಸ್ತು, ಯಾಕೆ ಏನು ಅಂತ ನಾನು ನೆಕ್ಸ್ಟ್ ಹೇಳ್ಕೊಂಡ್ರೆ ಹೇಳ್ಕೊಬೋದು, ನೋಡ್ತೀನಿ. ನಿಮ್ಗೆ ಹೇಳಬೇಕು ಅನ್ನಿಸಿದ್ರೆ ಹೇಳ್ಕೊತೀನಿ. ಯಾಕೆ ಇವಾಗ ಈ ವಿಡಿಯೋ ಮಾಡಿದ್ದು ಅಂದರೆ, ನಿಮ್ಗೆ ಯಾರಾದರೂ ಮೋಸ ಮಾಡ್ತಿದ್ದಾರೆ, ಫ್ರೆಂಡ್ಶಿಪ್ಪಲ್ಲಿ ನಂಬಿಕೆ ಇಲ್ಲ ಅಂದರೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡಿ. ಜಗಳ ಮಾಡೋಕ್ಕೆ ಹೋಗಬೇಡಿ. ನೀನು ಹಂಗಂದೆ, ನೀನು ಹಿಂಗಂದೆ, ಹಾಗಂದೆ, ಏನು ಕೇಳೋಕ್ಕೆ ಹೋಗಬೇಡಿ. ನಿಮ್ಮ ಪಾಡಿಗೆ ನೀವು ಮ್ಯೂಟ್ ಆಗಿಬಿಟ್ಟು ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು. ನೀನು ಹಂಗಂದ್ಯಂತೆ ಹಿಂಗಂದ್ಯಂತೆ ಅದು ಇದು ಕೇಳೋಕ್ಕೆ ಹೋದರೆ ಅದು ಜಾಸ್ತಿ ಆಗುತ್ತೆ ಹೊರತು ನಿಮಗೆ ಒಂದು ಸೊಲ್ಯೂಷನ್ ಸಿಗಲ್ಲ. ಅಷ್ಟೇ. ಏನೋ Frendship ಮಾಡೋದಾದರೆ ತುಂಬ ನಂಬಿಕೆಸ್ಥರ ಜೊತೆ ಮಾತ್ರ Frendship ಮಾಡಿ. ನೂರಾರು ಐದಾರು ಫ್ರೆಂಡ್ಸ್ ಇಟ್ಕೊಂಡು ಎಲ್ಲರ ಹತ್ರನೂ ಎಲ್ಲ ವಿಷಯ ಹೇಳ್ಕೊಂಡು ನಮ್ಮ ಇದನ್ನು ನಾವೇ ಚೀಪ್ ಮಾಡ್ಕೊಳ್ಳೋಕೆ ಹೋಗಬಾರ್ದು ಅಂತ ನಾನು ಅಂದ್ಕೋತೀನಿ. ನಿಮಗೆ ನಿಜವಾದ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವರ ಹೆಸರನ್ನ ಕಮೆಂಟ್ ಮಾಡಿ ನೋಡೋಣ. ಎಷ್ಟು ಜನಕ್ಕೆ ಫ್ರೆಂಡ್ಶಿಪ್ಪಲ್ಲಿ ಮೋಸ ಹೋಗಿದ್ದೀರಾ, ಎಷ್ಟು ಜನಕ್ಕೆ ಜೀವದ ಗೆಳತಿಯಂದ್ರಿದ್ದಾರೆ ಅಂತ ಗೊತ್ತಾಗುತ್ತೆ. ಈ ವಿಡಿಯೋ ಬಗ್ಗೆ ಏನೂ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಏನೋ ಒಂದು ಫೀಲಲ್ಲಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ಮತ್ತು ಈ ವಿಡಿಯೋ ಡಿಲೀಟ್ ಮಾಡಬೇಕು ಅನಿಸಿದ್ರೆ ಡಿಲೀಟ್ ಕೂಡ ಮಾಡ್ತೀನಿ ನಾನು. ಏನಕ್ಕೂ ಕೆಟ್ಟ ಕಮೆಂಟ್ನ ಮಾಡೋಕ್ಕೆ ಹೋಗಲೇಬೇಡಿ. ನಿಮಗೆ ಈ ಇದರಲ್ಲಿ ಏನಿದೆ ಪುರಾಣ ಅನ್ನಿಸಿದ್ರೆ ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟ್ ವೀಡಿಯೋ ನೀವು ನೋಡೋಕ್ಕೆ ಹೋಗ್ಬೋದು. ಅದನ್ನು ಬಿಟ್ಟು ನೀವು ಏನೇನೋ ಮಾತಾಡ್ತೀರಾ ಹಾಗೆ ಹೀಗೆ ಅನ್ನೋರಿದ್ದರೆ ಪ್ಲೀಸ್ ನನ್ನ ವೀಡಿಯೋಸ್ ನೋಡಲೇಬೇಡಿ. ನನ್ನ ವೀಡಿಯೋ ಬಗ್ಗೆ ಬ್ಯಾಡ್ ಕಮೆಂಟ್ ಮಾಡೋರಿದ್ದರೆ ಪ್ಲೀಸ್ ವೀಡಿಯೋ ನೋಡೋದೇ ಬೇಡ ನೀವು. ನಿಮಗೆ ಏನಾದರೂ Frendship ಬಗ್ಗೆ ನಿಮಗೇನಾದರೂ ಅನ್ನಿಸಿದ್ರೆ ಒಂದು ಕಮೆಂಟ್ ಮಾಡಿ ಸಾಕು. ಫ್ರೆಂಡ್ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂದರೆ ಅವರನ್ನು ಆವತ್ತು ದಿನವೇ ಹಾಳು ಮಾಡಿಬಿಡ್ತಾರೆ. ಅವತ್ತಿನ ದಿನ ಅಲ್ಲ, ಒಬ್ಬರ ಮಾತಿಂದ ನನಗೆ ಒಂಥರ ವಿಚಿತ್ರ, ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ನನ್ನ ಆರೋಗ್ಯ ಸಮಸ್ಯೆನೇ ಒಂದಾದರೆ ಏನೋ ಕಷ್ಟ ಹಂಚ್ಕೊಳ್ಳೋಕೆ ಹೋದರೆ ಅವ್ರು ಇನ್ನೂ ಮೂಡ್ ಹಾಳು ಮಾಡಿಬಿಡ್ತಾರೆ, ಇಡೋ ಮೈಂಡ್ ಸೆಟ್ಟೇ ಚೇಂಜ್ ಮಾಡಿಬಿಡ್ತಾರೆ. ಒಬ್ಬ ಫ್ರೆಂಡಿಂದ ಒಬ್ಬರ ಫ್ರೆಂಡ್ ಹತ್ರ ಕೈಯಲ್ಲಿ ಒಬ್ಬರ ಒಬ್ಬ Frendship ಹೇಗಿರುತ್ತೆ ಅಂದರೆ ಒಬ್ಬರ ಮೈಂಡ್ಸೆಟ್ನೇ ಚೇಂಜ್ ಮಾಡುವಷ್ಟು ಪವರ್ ಇರುತ್ತೆ ಫ್ರೆಂಡ್ಶಿಪ್ಪಲ್ಲಿ. ಅದು ಅವರ ಎಷ್ಟು ಅವ್ರ ಖುಷಿನೂ ಕಿತ್ಕೋಬೋದು, ಅವ್ರಿಗೆ ಖುಷಿ ಇಲ್ಲದವರ ಮನಸ್ಸಲ್ಲಿ ಅವ್ರಿಗೆ ಖುಷಿನೂ ಕೊಡ್ಬೋದು. ಆ ರೀತಿ Frendship ಅಂದರೆ ನಂಬಿಕೆ ದ್ರೋಹ ಮಾಡೋ ಥರ Frendship ಯಾರಾದರೂ ಫ್ರೆಂಡ್ಗಳಿದ್ದರೆ ಬಿಟ್ಬಿಡಿ. ಅಂಥ ಫ್ರೆಂಡ್ ಯಾಕೆ ಬೇಕು? ನಮ್ಮ ಖುಷಿನ ಕಿತ್ಕೊಳ್ಳೋವಂಥ ಫ್ರೆಂಡು ನಮಗೆ ಬೇಡ. ಖುಷಿ ಇಲ್ಲದವರ ಮನಸ್ಸಲ್ಲಿ ಖುಷಿ ಕೊಡೋವಂಥ ಫ್ರೆಂಡ್ ಇರಬೇಕು. ಸಾ ಒಬ್ಬ ನಂಬಿಕೆಸ್ಥ ಫ್ರೆಂಡು ಸಾವಿರ ಫ್ರೆಂಡ್ಗೆ ಸರಿಯಂತೆ, ಸಮ ಅಂತೆ. ಒಂದು ತಾಯಿ ಪ್ರೀತಿ ಹೆಂಗಿರುತ್ತೋ ನಿಜವಾದ ಫ್ರೆಂಡ್ಶಿಪ್ಪಲ್ಲಿ ಇರೋ ಪ್ರೀತಿನೂ ಸೇಮ್ ಅದೇ ಆಗಿರುತ್ತೆ. ಒಂದು ನಾವು ತಾಯಿ ಹತ್ರ ಹೇಳ್ಕೊಳ್ಳೋಕ್ಕಾಗಿರು ಆಗದೇ ಇರೋವಂಥ ವಿಷಯ ನಾವು ಏನಾದರೂ ಅವ್ರ ಹತ್ರ ಶೇರ್ ಮಾಡಿಕೊಂಡ್ರೆ ಅವರಿಗೆ ಬೇಜಾರಾಗುತ್ತೆ ಅನ್ನೋ ಟೈಮಲ್ಲಿ ನಾವು ಫಸ್ಟ್ ಚಾಯ್ಸ್ ಮಾಡೋದೇ ಫ್ರೆಂಡ್ಶಿಪ್ಪು. ಅಂಥ ಫ್ರೆಂಡ್ಶಿಪ್ಪನ್ನ ಯಾರೂ ಹಾಳು ಮಾಡೋಕ್ಕೆ ಹೋಗಬೇಡಿ. ಸ್ನೇಹ ಅಂದರೆ ಒಂದು ಕಲ್ಲನ್ನು ಕರಗಿಸುವಂಥ ಒಂದು ಬಾಂಧವ್ಯ ಅಂತಲೇ ಹೇಳ್ಬೋದು. ಹಾಗೆ ಕರಗೋವಂಥ ಇದನ್ನು ಕೂಡ ಕಲ್ಲು ಮಾಡೋವಂಥ ಕೆಟ್ಟ ಸ್ನೇಹಿತರು ಇರ್ತಾರೆ. ಆದಷ್ಟು ಜೆನ್ಯೂನ್ ಆಗಿ ಫ್ರೆಂಡ್ಶಿಪ್ ಮಾಡೋದಾದರೆ ಫ್ರೆಂಡ್ಶಿಪ್ ಮಾಡಿ. ಯಾರ ಮನಸ್ಸಲ್ಲೂ ಡಬಲ್ ಗೇಮ್ ಆಟ ಆಡೋಕ್ಕೆ ಹೋಗಬಾರ್ದು. ನಿಜ ಫ್ರೆಂಡ್ಶಿಪ್ಪು ಏನು ಕಲ್ಮಶ ಇಲ್ಲದೆ ಇರೋವಂಥ ಫ್ರೆಂಡ್ಗಳನ್ನ ಹುಡುಕಿ ಫ್ರೆಂಡ್ಶಿಪ್ ಮಾಡಿ. ಕೆಟ್ಟ ಫ್ರೆಂಡ್ಗಳು ಗುಣಗಳು ಕಾಣಿಸಿದ್ರೆ ಅಲ್ಲಿಗಲ್ಲಿಗೆ ಬಿಟ್ಟುಬಿಡಿ. ಒಬ್ಬ ಒಳ್ಳೆ ಫ್ರೆಂಡು ನಿಮ್ಮ ಜೀವನ, ಮನಸ್ಥಿತಿ ಹಾಗೆ ನಿಮ್ಮ ಖುಷಿ, ನಿಮ್ಮ ಜೀವನದಲ್ಲಿ ದುಃಖನೇ ಮರೆಸೋವಷ್ಟು ಶಕ್ತಿ ಇರುತ್ತೆ ಫ್ರೆಂಡ್ಶಿಪ್ಪಲ್ಲಿ. ಆ ಫ್ರೆಂಡ್ಶಿಪ್ಗೆ ಕಳಂಕ ತರಬೇಡಿ, ಸರಿನಾ? ನಿಮ್ಮ ಜೀವನದಲ್ಲಿ ಯಾರಾದರೂ ಒಳ್ಳೆ ಫ್ರೆಂಡ್ ಇದ್ದರೆ ಅವ್ರಿಗೆ ಇವತ್ತು ದಿನಾ ಫೋನ್ ಮಾಡಬೇಕಂತಿಲ್ಲ. ದಿನಾ ಜೆನ್ಯೂನ್ ಆಗಿರೋ ಫ್ರೆಂಡ್ಗಳು ಅಪರೂಪ ಫೋನ್ ಮಾಡ್ಕೋತಾರೆ. ದಿನಾ ಫ್ರೆ ಫೋನ್ ಮಾಡೋರು ಫ್ರೆಂಡ್ಶಿಪ್ ಸುಳ್ಳು ಅಂತ ಹೇಳ್ತಾ ಇಲ್ಲ. ನನ್ನ ಪ್ರಕಾರ ದಿನಾ ಕಾಲಲ್ಲಿ ಮಾತಾಡ್ಕೊಂಡು ಎಲ್ಲ ಅಪ್ಡೇಟ್ ಮಾಡಿ ತಿಳ್ಕೊಳ್ಳೋರು ಸ್ವಲ್ಪ ಸುಳ್ಳು ಫ್ರೆಂಡ್ಶಿಪ್ ಆಗಿರುತ್ತೆ. ಏನಾಯಿತು ಎತ್ತ ಅಂತ ಫೋನ್ ಮಾಡಿ ತಿಳ್ಕೊಳ್ಳೋಕ್ಕೆ ಕಾಲ್ ಮಾಡ್ತಾರೆ. ನಿಜ ಎಲ್ಲರೂ ಹಾಗಂತ ಹೇಳ್ತಾ ಇಲ್ಲ. ನಿಜ ಫ್ರೆಂಡ್ಶಿಪ್ ಇರೋರು ಮೆಸೇಜ್ ಹಾಕ್ಬಿಟ್ಬಿಡಿ, ನಾವು ದಿನ ಮಾತಾಡ್ಕೋತೀವಿ, ನಮ್ಮ ಫ್ರೆಂಡ್ಶಿಪ್ ಸುಳ್ಳ ಅಲ್ಲ, ಆ ಆ ರೀತಿ ಹೇಳ್ತಾ ಇಲ್ಲ ನಾನು. ಫ್ರೆಂಡ್ಶಿಪ್ ಅಂದರೆ ದಿನಾ ಮಾತಾಡಬೇಕಂತಿಲ್ಲ, ಮಾತಾಡಿದ್ದಷ್ಟು ಹೊತ್ತು ಕಂಫರ್ಟಾಗಿ ನಮಗೆ ಖುಷಿ ಅನ್ನಿಸ್ಬೇಕು. ಮನಸ್ಸಲ್ಲಿ ಎಷ್ಟೇ ತುಂಬ ದುಃಖ ಆದಾಗ ಫೋನ್ ಮಾಡಿ ಮಾತಾಡೋದೇ ಫ್ರೆಂಡ್ ಹತ್ರ ಅಲ್ವ? ಆ ದುಃಖ ಕರಗಿಸೋವಂಥ ಶಕ್ತಿ ಇದ್ದರೆ ಅದು ನಿಜವಾದ ಫ್ರೆಂಡ್ಶಿಪ್ ಅಂತ ನಾನು ಅನ್ಕೋತೀನಿ. ನಿಮಗೇನು ಈ ರೀತಿ ಏನಾದರೂ ಕೆಟ್ಟ ಅನುಭವ, ಖುಷಿ ಅನುಭವ ಇದ್ದರೆ ಒಂದು ಕಮೆಂಟ್ ಮಾಡಿ. ಆ ಕಮೆಂಟ್ ಓದ್ತಾ ಇದ್ದರೆ ಒಂಥರ ಖುಷಿ ಆಗುತ್ತೆ, ಮನಸ್ಸಲ್ಲಿರೋ ನೋವೆಲ್ಲ ಕಡಿಮೆ ಆಗುತ್ತೆ. ಏನು ಮನಸ್ಸಲ್ಲಿ ನೋವು ತುಂಬಿಕೊಂಡು ಆ ರೀತಿ ಎಲ್ಲ ಮಾತಾಡೋಕ್ಕೆ ಹೋಗಬೇಡಿ. ಏನೋ ಈ ವಿಷಯ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟೊತ್ತು ಯಾರಾದರೂ ಟೈಮ್ ಕೊಟ್ಟು ಎಂಡ್ ತನಕ ವೀಡಿಯೋ ನೋಡಿದವರಿದ್ದರೆ ಒಂದು ಕಮೆಂಟ್ ಮಾಡಿ. ಮತ್ತು ಇವತ್ತು ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಏನಾದರೂ ಕೆಟ್ಟ ಏನಾದರೂ ಕೆಲವೊಬ್ರಿಗೆ ಈ ರೀತಿ ಆದವರು ಇದ್ದಾರಲ್ವ, ಅವರಿಗೆ ಹೆಲ್ಪ್ ಆಗುವಂಥ ವಿಷಯ ಇದ್ದರೆ ನಾಳೆ ಶೇರ್ ಮಾಡ್ಕೋತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ take care, bye, keep watching my channel.